ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ? ತುಂಬ ಖುಷಿ ಆಗ್ತಿದೆ. ತುಂಬ ಜನ ಮೆಸೇಜ್ ಮಾಡಿ ಕೇಳ್ತಿದ್ದಾರೆ, ಅಕ್ಕ ಯಾವ ರೀತಿ ನೀವು ಪೂಜೆ ಮಾಡ್ತೀರಿ, ಹೆಂಗೆ ಮಾಡಬೇಕು, ನಮಗೆ ಈ ಥರ ಕಷ್ಟ ಇದೆ, ಯಾವ ಥರ ಮಾಡಬೇಕು ಅಂತೇಳಿ ಅವ್ರವ್ರ ಕಷ್ಟನ ಹೇಳ್ಕೊತಾ ಇದ್ದಾರೆ. ನಿಜವಾಗ್ಲೂ ಎಲ್ರಿಗೂ ಹೇಳಿದ್ದೀನಿ, ರಾಯರನ್ನ ನಂಬಿ ದೇವ್ರನ್ನ ನಂಬಿ ಎಲ್ರಿಗೂ ಒಳ್ಳೇದಾಗತ್ತೆ ಅಂಥೇಳಿ. ಹಂಗೆ ತುಂಬ ಜನ ಒಳ್ಳೆಯದು ಆಗಿದೆ. ಸ್ವಲ್ಪ ನಾನು ಅವ್ರ ಬಗ್ಗೆ ವಿಡಿಯೋ ಹಾಕ್ತೀನಿ ಅಂತ ಅಂದ್ಕೊಂಡಿದ್ದೆ. ಸ್ವಲ್ಪ ಹೊರಗಡೆ ಸ್ವಲ್ಪ ಸಮಸ್ಯೆಗಳು ನಡೀತಿರೋದ್ರಿಂದ ನಾನು ಆ ಥರ ವಿಡಿಯೋನ ಹಾಕೋಕ್ಕಾಗಿಲ್ಲ. ಸೊ ಸಾರಿ, ಮುಂದೆ ಹಾಕ್ತೇನೆ ಖಂಡಿತ. ಇವತ್ತಿನ ವಿಶೇಷ ಪೂಜೆ ಯಾಕಪ್ಪ ಅಂದರೆ, ನಮ್ಮ ಮದುವೆಯಾಗಿ ಹತ್ತನೇ ವರ್ಷ ಕಂಪ್ಲೀಟ್ ಆಯಿತು, ಹತ್ತು ವರ್ಷ ಆಯಿತು ಇವತ್ತಿಗೆ. ಸೊ ಹಾಗಾಗಿ ನಾನು ಇವತ್ತು ವಿಶೇಷವಾಗಿ ಪೂಜೆ ಮಾಡ್ಬೇಕಂಥೇಳಿ ರಾಯರಿಗೆ ಪೂಜೆ ಮಾಡಾಕತ್ತಿದ್ದೆ. ಇವತ್ತಿಗೆ ನಾವು ಈ ಒಂದು ಹತ್ತನೇ ವರ್ಷದ ಕಂಪ್ಲೀಟ್ ಆಗಿದೆ ಅಂದರೆ ಅದು ರಾಯರಿಂದ ಸಾಧ್ಯ ಆಗಿದ್ದು. ಸ್ವಲ್ಪ ಎಲ್ಲ ಜೀವನದಲ್ಲಿ ಇರುವಂಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತಾವ, ಸ್ವಲ್ಪ ಜಗಳಗಳು ಆಗ್ತಾ ಇರ್ತಾವೆ ಅವಾಗವಾಗ. ಸೊ ಅವು ಅತಿರೇಕಕ್ಕೆ ಹೋದಾಗ ಒಂದು ಸರ ಒಂಥರ ಜೀವನನ ಬೇಡ ಅನಿಸ್ಬಿಡ್ತೈತಿ. ಆ ರೀತಿ ಕೆಟ್ಟ ಕೆಟ್ಟ ನಿರ್ಧಾರ ತೊಗೊಂಡವರು ತುಂಬ ಜನ ಅದಾರ. ಒಬ್ಬೊಬ್ರು ಡಿವೋರ್ಸ್ ತೊಗೋತಾರೆ, ಒಬ್ಬೊಬ್ರು ಪ್ರಾಣನ ಕಳ್ಕೊತಾರೆ, ಮತ್ತೊಬ್ಬೊಬ್ರು ಬಿಟ್ಟು ಹೋಗ್ತಾರೆ, ಏನೇನೋ ಮಾಡ್ತಾರೆ. ಆದರೆ ಬರುವಂಥ ಕಷ್ಟಗಳನ್ನು ಅಲ್ಲೇ ನಿಂತು ಏನು ಎದುರಿಸಿ ಜೀವನಾನ ಮುಂದೆ ಸಾಗಿಸ್ಕೊಂಡು ಹೋಗಬೇಕು. ಯಾವತ್ತಿಗೂ ಹೆದರಿ ಓಡಕ್ಕೆ ಹೋಗಬಾರ್ದು. ಏನಪ್ಪ ಅಂದ್ರೆ ಆ ರೇ ಆ ಸಮಸ್ಯೆದಲ್ಲಿ ಆವಾಗ ಸಿಲುಕೊಂಡಾಗ ಏನೇನೋ ಯೋಚನೆಗಳು ಬರ್ತಿರ್ತಾವೆ, ಇಲ್ಲ ಅಂತಲ್ಲ. ಎಲ್ಲ ಭಗವಂತನ ನಂಬಿ ಒಳ್ಳೆ ಹೆಜ್ಜೆ ಇಟ್ಟರೆ ಏನೂ ಸಮಸ್ಯೆಗಳು ಬೇಗ ದೂರ ಆಗ್ತಾವೆ ಅಂತಲೇ ಹೇಳ್ಬೋದು. ಅದೇ ರೀತಿ ನನ್ನ ಜೀವನದಾಗೂ ರಾಯರು ಬಂದ ಬಳಿಕ ತುಂಬಾ ಬದಲಾವಣೆ ಮಾಡ್ಯಾರ. ತುಂಬ ಖುಷಿಯಾಗಿದ್ದೀನಿ ರಾಯರಿಂದ. ಅದು ಇವತ್ತು ನಾ ಇಷ್ಟು ಚೆನ್ನಾಗಿದ್ದೀನಿ, ಎಲ್ಲ ವಿಡಿಯೋ ಮಾಡಿ ಹಾಕ್ತೀನಿ, ನಿಮಗೆಲ್ಲ ತಿಳಿಸ್ತೀನಿ ಅಂದರೆ ಅದು ರಾಯರಿಂದನ ಸಾಧ್ಯ ಆಗಿದ್ದು, ಅವರಿಂದನ ನಾನು ಇವತ್ತು ಇಷ್ಟು ಖುಷಿಯಾಗಿದ್ದೀನಿ ಅಂತಲೇ ಹೇಳ್ಬೋದು. ಮತ್ತು ರಾಯರು ಬಂದ ಬಳಿಕ ಜೀವನ, ಇಡೀ ಜೀವನನ ಕಂಪ್ಲೀಟಾಗಿ ಚೇಂಜ್ ಆಗಿದೆ, ತುಂಬಾ ಚೇಂಜ್ ಆಗಿದೆ. ಅದು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಒಂದೊಂದಾಗಿ ಹೇಳೋಕ್ಕೂ ಸಾಧ್ಯ ಇಲ್ಲ. ಇಡೀ ದಿನಕ್ಕೆ ದಿನಾನೂ ನಾನು ಆ ಖುಷಿನ ಅನುಭವಿಸ್ತಾ ಇದ್ದೀನಿ ಅಂದರೆ, ಇವತ್ತು ತುಂಬ ಖುಷಿಯಾಗಿದ್ದೀನಿ ಅಂದರೆ ಎಲ್ಲವೂ ರಾಯರಿಂದಾನೇ, ಅವರಿಂದಾನೇ. ಇದು ಪ್ರೌಡಾಗಿ ಹೇಳ್ತೀನಿ, ರಾಯರ ಮೇಲೆ ಆಣೆ ಇಟ್ಬೇಕಾದ್ರೂ ಹೇಳ್ತೀನಿ, ರಾಯರಿಂದನೇ ಇವತ್ತು ನಾನು ಇಷ್ಟು ಚೆನ್ನಾಗಿರೋದು, ಖುಷಿಯಾಗಿರೋದು, ಸಂತೋಷವಾಗಿರೋದು. ಸೊ ಅದಕ್ಕಾಗೇ ನಾನು ಅವತ್ತಿಂದ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ರಾಯರ ಬಗ್ಗೆ ಹೇಳಬೇಕು, ಹಾಕಬೇಕು, ಅವ್ರ ಬಗ್ಗೆ ಸೇವೆ ಮಾಡಿ ಎಲ್ ಎಲ್ಲರೂ ಅನುಗ್ರಹ ಪಡ್ಕೋಬೇಕು, ಅವ್ರಿಗೆ ಎಲ್ರಿಗೂ ಒಳ್ಳೇದಾಗಬೇಕಂತೇಳಿ ನಾ ಅವತ್ತಿಂದನ ನಾವೊಂದು ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡಿದ್ದು. ಮೊದಲು ಮಾಡ್ತಿದ್ದೆ, ಇಲ್ಲಂತಲ್ಲ. ನಾನು ನನ್ನ ಫ್ರೆಂಡ್ಸ್ ಹೇಳ್ದಂಗೆ ಲಾಗ್ಸ್ ವಿಡಿಯೋ ಮಾಡ್ತಿದ್ದೆ, ಬಟ್ ಅವು ಸ್ವಲ್ಪ ರೀಚು ಆಗ್ತಿರಲಿಲ್ಲ, ಸ್ವಲ್ಪ ನೋಡೋಕೆ ಯಾರೂ ರೈತರದ್ದು ಇಂಟ್ರೆಸ್ಟು ಪಡ್ತಿದ್ದಿಲ್ಲ. ಹಾಗಿರ್ಬೇಕಾದ್ರೆ ಸಡನ್ನಾಗಿ ಒಂದಿನ ರಾಯರ ಬಗ್ಗೆ ಇಷ್ಟೆಲ್ಲ ಒಳ್ಳೇದಾಗೈತಿ ಹೇಳಿ ಹಾಕಬೇಕಲ್ಲ ಅನಿಸಿ ಒಂದು ವಿಡಿಯೋನ ಶೇರ್ ಮಾಡಿದೆ. ಫಸ್ಟ್ ವಿಡಿಯೋ ಅದೇ ನಂದು ಸಿಕ್ಕಾಪಟ್ಟೆ ವೈರಲ್ ಆಯಿತು. ಆವಾಗಿಂದ ಏನು ಸ್ಟಾರ್ಟ್ ಮಾಡ್ಕೊಂಡೀನಿ, ಎಲ್ಲರೂ ಎಲ್ಲವೂ ರಾಯರ ವಿಡಿಯೋನ ಹಾಕೀನಿ ಜಾಸ್ತಿ. ಆದ್ದರಿಂದ ತುಂಬ ಹೆಲ್ಪ್ ಆಗೈತೆ ನನಗೆ. ಇವತ್ತಿಗೆ ಯೂಟ್ಯೂಬ್ದಿಂದ ಒಳ್ಳೆ ಇದನ್ನು ಸಿಗ್ಲಾತೈತಿ ಅಂತಲೇ ಹೇಳ್ಬೋದು.
ಇದು ಪೇಮೆಂಟು ಅದು ಇದು ಯೋಚನೆ ಮಾಡೋಕೆ ಹೋಗಿಲ್ಲ ನಾನು. ಅದಕ್ಕಿಂತ ಮುಖ್ಯವಾಗಿ ಒಂದಿಷ್ಟು ಜನ ನನ್ಗೆ ಮೆಸೇಜ್ ಸಪ್ರೇಟಾಗಿ ಬಂದು ಮೆಸೇಜ್ ಮಾಡ್ತಾರೆ, ಅಕ್ಕ ನೀ ಹಿಂಗೆ ಹೇಳಿದಕ್ಕೆ ನಂಗೆ ಒಳ್ಳೇದಾಗೈತ್ಲ, ನನಗೂ ಖುಷಿ ಆಗೈತಿ, ನನ್ನ ರಾಯರಿಂದ ಹಿಂಗೆ ಒಳ್ಳೇದಾಗೈತಿ ಅಂಥೇಳಿ ಎಲ್ಲವನ್ನು ಶೇರ್ ಮಾಡ್ಕೋತಾರಲ್ಲ, ಅದನ್ನೆಲ್ಲ ಕೇಳೋಕೆ ತುಂಬ ಖುಷಿ ಆಗ್ತೈತಿ. ಯಾಕಂದ್ರೆ ರಾಯರಿದ್ದಾರೆ ಅಂಥೇಳಿ. ಸೊ ಏನಪ್ಪ ಅಂದ್ರೆ ಈ ರೀತಿ ನಿಮ್ಮ ನಡುವೆ ಏನಾದರೂ ಜಗಳಗಳಿದ್ದರೆ, ನಿಮ್ಮ ಮನೇಲಿ ಆದರೂ ಏನೋ ಸಮಸ್ಯೆಗಳಿದ್ದರೆ, ಏನಾದರೂ ಪ್ರಾಬ್ಲಮ್ಸ್, ಸಂಸಾರ ಅಂದಮೇಲೆ ಪ್ರಾಬ್ಲಮ್ಸ್ ಇದ್ದೇ ಇರ್ತಾವೆ. ನಮ್ಮ ಜೀವನದಲ್ಲಿ ಸಮಸ್ಯೆ, ಜೀವನ ಅಂದ್ರೆ ಸಮಸ್ಯೆ, ಸಮಸ್ಯೆ ಅಂದ್ರೇ ಜೀವನ. ಬಂದಿರೋ ಕಷ್ಟನ ಪರಿಹಾರ ಆಗ್ತಾವ ಇಲ್ಲ ಅಂತಲ್ಲ, ಸ್ವಲ್ಪ ದೇವರ ನಂಬಿದ್ರೆ ಬೇಗ ಬೇಗ ಕ್ಲಿಯರ್ ಆಗ್ತಾವ, ಸ್ವಲ್ಪ ಖುಷಿಯಾಗಿರ್ಬೋದು ಅಂತೇಳಿ. ಇರೋದು ಒಂದೇ ಜೀವನ, ಹಂಗಾಗಿ ಬರೀ ಸಮಸ್ಯೆಗಳಲ್ಲಿ ಸಿಲ್ಕೊಂಡು ಸಮಸ್ಯೆಯಿಂದನೇ ಹೋಗೋದಕ್ಕಿಂತನೂ ಸ್ವಲ್ಪ ಭಕ್ತಿ, ದೇವರು ದಿಂಡ್ರು ಅಂತೇಳಿ ಯೋಚನೆ ಮಾಡಿದ್ದೀವಿ ಅಂದ್ರೆ ಖಂಡಿತ ಅದರಿಂದ ದೂರ ಬರೋಕೆ ಸಾಧ್ಯ ಆಗ್ತೈತಿ. ಭಕ್ತಿ ಅಂದರೆ ಏನು? ಮೇನಾಗಿ ಭಕ್ತಿ ಮಾಡೋದಂದರೆ ಏನು? ಮತ್ತೊಬ್ಬರಿಗೆ ಕೆಟ್ಟದ್ದು ಬಯಸಬಾರ್ದು, ಎಲ್ರಿಗೂ ಒಳ್ಳೇದಾಗಲಿ ಅಂತ ಬಯಸಬೇಕು. ಪ್ರತಿ ಪ್ರಾಣಿ ಪಕ್ಷಿಗೂ ಒಂದು ಅನ್ನ ಹಾಕುವ ಒಂದು ಶಕ್ತಿ ನಮ್ಮಲ್ಲಿ ಇತ್ತಂದ್ರೆ ಅದನ್ನ ಹಾಕಿ ಅವುಗಳಿಗೆ ಒಳ್ಳೆ ರೀತಿ ನೋಡ್ಕೊಳ್ಳುವಂಥ ಒಳ್ಳೆ ಮನಸ್ಥಿತಿ ಇರಬೇಕು. ಎಲ್ರಿಗೂ ಒಳ್ಳೇದು ಬರ್ಸ್ ಬಯಸುವಂಥ ಮನಸ್ಥಿತಿ ಇರಬೇಕು. ಮುಖ್ಯವಾಗಿ ಯಾರಿಗೂ ಮನಸ್ಸಲ್ಲೂ ಕನಸಲ್ಲೂ ಕೂಡ ಕೆಟ್ಟದನ್ನು ಮಾಡಬಾರ್ದು, ಬಯಸಬಾರ್ದು. ನಾವು ಒಳ್ಳೆ ಸ್ವಚ್ಛ ಮನತಿನ್ ಮನಸ್ಸಿಂದ ಪೂಜೆ ಮಾಡಿದರೆ ಅದೇ ಭಕ್ತಿ, ನಿಜವಾದ ಭಕ್ತಿ, ಅದೇ ದೇವ್ರಿಗೆ ಇಷ್ಟ ಆಗೋದು, ಬೇಗ ಒಲಿಯೋದು ಅಂತಲೇ ಹೇಳ್ಬೋದು. ಮತ್ತು ತುಂಬ ಜನ ಹೇಳ್ತಿದ್ದಾರೆ, ಅಕ್ಕ ನಾ ಈ ಥರ ಸೇವೆ ಮಾಡಿದೆ, ನಾನು ಉಪವಾಸ ಮಾಡಿದೆ, ನಾನು ವ್ರತ ಮಾಡಿದೆ, ನನಗೇನೂ ಆಗಿಲ್ಲ, ನನಗೇನೂ ಆಗಿಲ್ಲ, ರಾಯರು ಏನೂ ಮಾಡಿಲ್ಲ ಅಂತ ಒಂದಿಷ್ಟು ಜನ ಹೇಳ್ಕೊತಾರೆ. ಅವರೆಲ್ಲರಿಗೂ ಹೇಳೇನಿ ನಾನು, ಖಂಡಿತ ಒಳ್ಳೇದು ಮಾಡ್ತಾರೆ. ಒಳ್ಳೆ ಮನಸ್ಸಿಂದ ಭಕ್ತಿ ಮಾಡಿ ಪೂಜೆ ಮಾಡಿ ಚೆನ್ನಾಗಿ ಒಂದಿಷ್ಟು ದಾನ ಧರ್ಮ ಮಾಡಿ ಒಳ್ಳೆ ಕೆಟ್ಟವ್ರಿಗೂ ಒಳ್ಳೆಯದನ್ನೇ ಬಯಸಿ ಖಂಡಿತ ಒಳ್ಳೇದಾಗತ್ತೆ ಅಂಥೇಳಿ ಈ ರೀ ಮಾ ಈ ರೀತಿ ಮಾಡ್ಕೋತ ಹೋದ್ರೆ ಖಂಡಿತ ಒಳ್ಳೇದಾಗ್ತೈತಿ. ನನ್ನ ಈ ಒಂದು ಜರ್ನಿಯನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತಾ. ಪ್ರತಿಯೊಂದು ವಿಷಯದಾಗೂ ರಾಯರು ಒಳ್ಳೇದು ಮಾಡ್ಲತ್ತಾರ. ಅದಕ್ಕೆ ಖಂಡಿತ ಭಕ್ತಿ ಮಾಡಿದವ್ರಿಗೆ ಯಾವತ್ತೂ ಕೈ ಬಿಡಂಗಿಲ್ಲ ಅನ್ನೋ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ನನಗೆ ಬಂದೈತಿ. ನನ್ನ ಫ್ರೆಂಡ್ಸ್ ನಾ ಯಾರ್ಯಾರಿಗೆ ಹೇಳೀನಿ ಅವರು ಕೂಡ ಪೂಜೆ ಮಾಡಿದಕ್ಕೆ ಒಳ್ಳೆ ಲೈಫ್ನಾಗ ಸೆಟ್ಲ್ ಆಗತ್ತಾರ. ಒಬ್ಬರಿಗೆ ಮದುವೆ ಆಗ್ಲತ್ತೈತಿ, ಒಬ್ರಿಗೆ ಜಾಬ್ ಸಿಕ್ಕತ್ತಿ, ಒಬ್ರಿಗೆ ಅವ್ರು ಅಂದ್ಕೊಂಡದ್ದು ಏನೇನೋ ಎಲ್ಲವೂ ಆಗ್ಲತ್ತವ. ಅದ ಖುಷಿ ನನಗೆ. ನನ್ನಿಂದ ಇಷ್ಟಾದರೂ ಸಾಧ್ಯ ಆಯ್ತಲ್ಲ, ನಾ ಹೇಳಿದ್ದು ಮಾಡಿದಕ್ಕೆ ಅವ್ರಿಗೆ ಇಷ್ಟಾದರೂ ಒಳ್ಳೇದಾಯ್ತಲ್ಲ ಸಾಕು. ನನಗಿಂತ ಹೆಚ್ಚಾಗಿ ಬೇರೆಯವರಿಗೆ ರಾಯರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಸೊ ರಾಯರಿಂದನೇ ಇಷ್ಟು ಖುಷಿಯಾಗಿದ್ದೀನಿ, ಅದಕ್ಕೆ ಎಲ್ಲರೂ ಖುಷಿಯಾಗಿರ್ಲಂತೆ ಬ ಸದಾ ಬಯಸ್ತೀನಿ. ಸದಾ ಎಲ್ಲರಿಗೂ ಒಳ್ಳೇದಾಗಲಿ. ಮತ್ತು ಪ್ರತಿಯೊಬ್ಬರು ವಿಡಿಯೋ ನೋಡತ್ತಿರೋರು ನೀವು ಕೂಡ ಒಂದಿಷ್ಟು ಜ ನಾಲ್ಕು ಜನಕ್ಕೆ ಒಳ್ಳೇದನ್ನು ಮಾಡಿ ಒಳ್ಳೇದನ್ನು ಪಡ್ಕೋರಿ, ರಾಯರ ಸೇವೆ ಮಾಡಿರಿ, ಒಳ್ಳೇದಾಗತ್ತೆ. ಖಂಡಿತ ರಾಯರಿದ್ದಾರೆ ಒಳ್ಳೇದು ಮಾಡಾಕ ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ ಇರಲಿ ಮೊದಲು. ಯಾವತ್ತೂ ನೆಗೆಟಿವ್ ಯೋಚನೆ ಮಾಡಬೇಡಿ, ಬರೀ ಅದರಲ್ಲೇ ಇದ್ದರೆ ಅದರಲ್ಲೇ ಜೀವನ ಮುಗಿದು ಹೋಗುತ್ತೆ. ಪಾಸಿಟಿವ್ ಆಗಿರಿ, ಒಳ್ಳೆ ಕೆಲಸದತ್ತ ಕೈ ಹಾಕಿ ಒಳ್ಳೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳಿ. ಖಂಡಿತ ಮುಂದೆ ಪ್ರತಿ ಒಂದು ಹೆಜ್ಜೆಯಲ್ಲೂ ರಾಯರು ಒಳ್ಳೆಯದನ್ನು ತೋರಿಸ್ತಾ ಹೋಗ್ತಾರೆ. ಮತ್ತು ಏನಂದರೆ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ಪಕ್ಷಿಗಳಿಗೆ ಮಂಗ, ಪ್ರಾಣಿಗಳಿಗೆ, ಹಸುಗಳಿಗೆ ಎಲ್ಲವಕ್ಕೂ ಸಾಧ್ಯ ಆದಷ್ಟು ಊಟ ಹಾಕಿ ಅವುಗಳ ಸೇವೆ ಮಾಡಿ. ಮತ್ತು ಬಡವರಿಗೆ ಎಲ್ಲರಿಗೂ ಒಂದಿಷ್ಟು ಕೈಯಲ್ಲಾದಷ್ಟು ಏನಾದ್ರು ಸಣ್ಣ ಪುಟ್ಟ ಸಹಾಯ ಮಾಡ್ತಾಯಿರಿ. ಯಾರೂ ತೊಗೊಂಡು ಹೋಗಂಗಿಲ್ಲ, ಎಲ್ಲರೂ ಇಲ್ಲೇ ಬಿಟ್ಟು ಹೋಗೋದೈತಿ. ಇರೋ ತನಕ ಅಷ್ಟೇ, ನಂದು ನಿಂದು ಅಷ್ಟೆ. ಅದ್ರಾಗ ಇರೋದ್ರಾಗ ಹಂಚ್ಕೊಂಡು ತಿಂದ್ರೆ ಭಗವಂತ ಮೆಚ್ತಾನಂತ ಹೇಳ್ತೀನಿ. ಸೊ ಇವತ್ತಿನ ಇದಕ್ಕೆ ನೀವೆಲ್ಲರೂ ವಿಶ್ ಮಾಡ್ತೀರ ಅನ್ಕೋತೀನಿ. ನಮ್ಮ ಜೀವನ ಇನ್ನು ಮುಂದೆ ಚೆನ್ನಾಗಿರ್ತೈತಿ, ಯಾಕಂದ್ರೆ ನಮ್ಮ ಹಿನ್ ನಮ್ಮ ಜೊತೆಗೆ ರಾಯರು ಅದಾರ. ಸೊ ಖಂಡಿತ ಮುಂದೆ ಬರುವ ದಿನಗಳಲ್ಲಿ ರಾಯರಿಗೆ ಇಂದ ಯಾರ್ಯಾರಿಗೆ ಏನೇನು ಒಳ್ಳೇದಾಗೈತಿ ಆ ವಿಡಿಯೋನ ಶೇರ್ ಮಾಡೋ ಪ್ರಯತ್ನ ಮಾಡ್ತಾನೇ ಇದ್ದೀನಿ, ಆಗ್ತಾನೇ ಇಲ್ಲ, ಮುಂದಕ್ಕೆ ಹೋಗ್ತಾ ಇದೆ. ರಾಯರ ಇಚ್ಛೆ ಎಂದಾಗತ್ತೆ ಖಂಡಿತ ಹಾಕ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ, ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much. ಯಾರ್ಯಾರು ವಿಡಿಯೋ ನೋಡ್ರಿ, ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ, ಆ ರೇ ದೇವರು ಒಳ್ಳೇದು ಮಾಡಲಿ ನಿಮಗೆ.